ಇವತ್ತು ಬಂದ್ಬಿಟ್ಟು Sunday. Hi, hello friends, welcome to our channel. ಬನ್ನಿ ಫ್ರೆಂಡ್ಸ್, ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾವು ಸೋಮವಾರ ಬಂದಿದ್ದು ಊರಿಂದ. ಮತ್ತು ಆ ಥರ ಬುಧವಾರದವರೆಗೂ ಹಿಂದಿನ ವ್ಲಾಗಲ್ಲಿ ನೀವು ನೋಡಿರ್ತೀರ. ಮತ್ತು 1 ಆರ್ 2 ಡೇಸ್ ಆಗಿ ಇದ್ದೋಗಿದ್ದೆ. ಇನ್ನು ಆ ಕೆಲಸ ಈ ಕೆಲಸ, ಇನ್ನು ಅಲ್ಲಿಂದ ಹೋಗಿ ಬಂದಿದ್ದಂಥದ್ದು ಆ ಥರ ಎಲ್ಲ ಇತ್ತಲ್ವ, ಹಾಗೆ ಇದ್ದೋಗಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಇವತ್ತು ಬಂದ್ಬಿಟ್ಟು ಶನಿವಾರದಿಂದ ಭಾನುವಾರ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆವತ್ತು ಇನ್ನು ಶನಿವಾರ ಎಲ್ಲನೂ ಬೆಳಗ್ಗೆನೇ ಬಿಸಿಬೇಳೆಬಾತು ಆ ಥರ ಮಾಡಿದ್ದೆ. ಬಿಸಿಬೇಳೆಬಾತು ಮಾಡಿ ಮಕ್ಕಳಿಗೆ ಕೊಟ್ಟೆ. ಸರಿ ಅಂತೇಳ್ಬಿಟ್ಟು ಮತ್ತೆ ಅವರು ಫೋನ್ ಮಾಡಿದರು, ಇದು ಈ ಥರ ನಿಮಗೆ ಪೇರೆಂಟ್ಸ್ ಮೀಟಿಂಗ್ ಇದೆ, ಇನ್ಫಾರ್ಮ್ ಮಾಡಲಿಲ್ಲ, ನೈಟ್ ಕ್ಲಾಸು ಎಲ್ಲ ಇದೆಯಲ್ಲ, ಅದಕ್ಕೋಸ್ಕರ ಮರ್ತೋಗಿದ್ವಿ ಅಂತ ಹೇಳಿ. ಸರಿ ಅಂತೇಳ್ಬಿಟ್ಟು ಅವತ್ತು ಇನ್ನು ನನ್ನ ಮಗನೂ ಇದ್ದ ಹಾಗೆ, ದೊಡ್ಡವನು. ಸರಿ ಅಂತ ಹೇಳ್ಬಿಟ್ಟು ಅವನು ನಾನು ಇಬ್ಬರೂ ಹೋಗಿದ್ವಿ. ಸ್ಕೂಲ್ ಹತ್ರ ಹೋಗಿ, ಚಿಕ್ಕವನಿಗೆ 10th ಅವನಿಗೆ ಇದ್ದಿದ್ದು ಪೇರೆಂಟ್ಸ್ ಮೀಟಿಂಗು. ಸರಿ ಅಂತೇಳ್ಬಿಟ್ಟು ಹೋಗಿ ಅದಕ್ಕೂ ಅಟೆಂಡ್ ಮಾಡಿ ಬಂದ್ವಿ. ಸರಿ, ಮತ್ತೇನು ವಿಡಿಯೋನ ಏನೂ ಮಾಡಲಿಲ್ಲ. ಮತ್ತು ಸಂಡೇಯಿಂದ, ಇನ್ನು ಅವತ್ತು ಸಂಡೇ ಅಲ್ವಾ, ಈ ನಡುವೆ ಎಲ್ಲ ಇವ್ರಿಗೆ ಇರಲಿಲ್ಲ, ಚಿಕನ್ ಸಾಂಬಾರು ಏನು ಮಾಡಲಿಲ್ವಲ್ಲ, ನಾನು ಊರಲ್ಲಿ ಆ ಕಡೆ ಈ ಕಡೆ ಇದ್ದೋಗಿರೋದ್ರಿಂದ. ಅಲ್ಲಿ ಬರೋವಾಗ ಎಲ್ಲನೂ ತಿಂದ್ಕೊಂಡು ಬಂದ್ವಿ, ಅಲ್ಲಿ ಮಾಡಿಕೊಂಡು. ಇನ್ನು ಇವ್ರೂ ಅಲ್ಲಿ ಇಲ್ಲಿ ಎಲ್ಲಾದರೂ ತಿಂದಿರ್ತಾರೆ ಅಂದ್ಕೊಳ್ಳಿ. ಅವರು ಮದುವೆಗೆ ಎಲ್ಲ ಬಂದಿದ್ರಲ್ವ, ಮದುವೆಗೆ ಬಂದಿದ್ದರು, ಮತ್ತು ಅಲ್ಲಿಗೂ ಬಂದಿದ್ದರು, ನಮ್ಮ ಅಕ್ಕ ಅವ್ರ ಊರಿಗೂ ಬಂದಿದ್ದರು. ನಮ್ಮವರು ಬಂದರೆ ಏನು ಮಾಡ್ತಾರೆ ಅಂದರೆ ಯಾವಾಗ್ಲೂ ಅಷ್ಟೇ, ನಾನು ಊರಿಗೆ ಈ ಥರ ಏನಕ್ಕಾದರೂ ಹೋದರೆ ನಾರ್ಮಲಾಗಿ ನಾನು ಇದ್ದಾಗ ಯಾವ ಥರ ರೆಡಿಯಾಗಿ ಹೊರ್ಟೋಗ್ತಾರೆ ಅದೇ ಥರ ಹೊರ್ಟೋಗ್ತಾರೆ. ಯಾವ್ದು ಎಲ್ಲಿದೆ, ಏನು ಮಾಡಬೇಕು, ಏನು ಹೇಗೆ ಅಂತ ಏನೂ ಇದೆ ನೋಡ್ಕೊಳ್ಳೋದಿಲ್ಲ. ಕೆಳಗಡೆ ಮನೆಯಲ್ಲಿ ನಮ್ಮ ಚಿನ್ನನ ಒಳಗಡೆ ಹಾಕ್ಬಿಟ್ಟು ಬೀಗ ಹಾಕ್ಕೊಂಡು ಹೊರ್ಟೋಗಿದ್ದಾರೆ. ಅದು ಹಾಗಾದರೂ ಬೀಗ ಆದರೂ ಇದ್ದಿದ್ದರೆ ಏನೋ ಯಾರಿಗಾದ್ರೂ ಹೇಳಿದರೆ ತೆಗಿತಾಯಿದ್ರು, ಅದನ್ನು ತಗೊಂಡು ಬಂದುಬಿಟ್ಟಿದ್ರು. ಕೆಳಗಡೆ ಮನೆ ಅದು ಬೇರೆ, ನಾವು ಆವತ್ತಂಗೆ ಬೀಗ ಹಾಕ್ಕೊಂಡು ಹೋಗಿದ್ದಿದ್ದಂಥದ್ದು. ಅಂದರೆ ಯಾವಾಗಲೂ ಬೀಗ ಹಾಕ್ತಾ ಇರಲಿಲ್ಲ ಕೆಳಗಡೆ ಮನೆಗೆ, ಏನೂ ಇರಲಿಲ್ವಲ್ಲ, ಅದು ಇದು ವೇಸ್ಟ್ ಸಾಮಾನ್ಸು ಆ ಥರನೇ ಇದ್ದಿದ್ದು ಅಂತ ಹೇಳ್ಬಿಟ್ಟು. ಏನು ಸರಿ, ಇನ್ನು ನಮ್ಮವನು ಕಂಪ್ಯೂಟ್ರ್ ಅದು ಇದು ಇದೆಯಲ್ಲ ಮಮ್ಮಿ ನಂದು ಅಂತ ಹೇಳ್ಬಿಟ್ಟು ಅವನು ಹಾಕ್ಕೊಂಡು ಬಂದಿದ್ದ. ಸರಿ, ಕೀ ಎಲ್ಲ ಕೊಟ್ಟಿದ್ವಿ ಅವ್ರಿಗೆ. ಆ ಥರ ಮಾಡಿದ್ರ ಇನ್ನೇನೋ ಬರದೇ ಬರದೇ ಅದೇ ಫಸ್ಟ್ ಟೈಮ್ ಬಂದಿದ್ದಂಥದ್ದು.
ಈ ಥರ ಆಯಿತು. ಇನ್ನೇನು ಮಾಡೋದು? ಸರಿ, ನಾ ಅಷ್ಟೊತ್ತಲ್ಲಿ ಮಕ್ಕಳನ್ನು ಕಳಿಸಿ ಮತ್ತೆ ವಾಪಸ್ ತರಿಸಿ ಆ ಥರನೂ ಇಲ್ಲ, ಅಲ್ಲಿ ಹೊಸ್ಗೆ ಹಾಕೋದು ಆ ಥರ ಎಲ್ಲ ಇತ್ತಲ್ವ, ಅದಕ್ಕೋಸ್ಕರ ಸರಿ ಅಂತೇಳ್ಬಿಟ್ಟು ಸ್ವಲ್ಪ ಅವತ್ತು ಇದ್ದು, ಅಂದರೆ ಅವರು 10 ಆ ಥರ ಬಂದಿದ್ದು, ನಾವು ಮದುವೆ ಎಲ್ಲ ಮುಗಿಸ್ಕೊಂಡು ಹೋಗಿದಂಥದ್ದು 10 o'clock ಆ ಥರ ಅಲ್ವಾ. ಹೋಗಿ ಮತ್ತು ಒಂದು 4, 4:30 ಆ ಥರ ಇದ್ದರು, ಅಷ್ಟುವರೆಗೂ ಇದ್ದರು. ಸರಿ, ಅಲ್ಲಿ ಅಡುಗೆ ಅದು ಇದೆಲ್ಲ ಮಾಡಿದ್ರಲ್ವ. ಇನ್ನು ಇವ್ರಿಗೂ ಇಲ್ಲಿ ಮತ್ತೆ ಬಂದು ಮಾಡಿಕೊಂಡು ತಿನ್ನಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಎಲ್ಲನೂ ಅಲ್ಲಿ ಏನೆಲ್ಲ ಮಾಡಿದ್ರು ಅದೆಲ್ಲನೂ ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸಿದ್ರು. ಈಗಲೂ ಮಿಕ್ಸರು ಅದೆಲ್ಲನೂ ಹಾಗೆ ಇಟ್ಕೊಂಡಿದ್ದಾರೆ ಬಾಕ್ಸಲ್ಲಿ. ಆ ಥರ ಎಲ್ಲನೂ ಕೊಟ್ಟು ಕಳಿಸಿದಂಥದ್ದು. ಆ ಥರ ಮಾಡಿದ್ರ ಸರಿ. ನಾವೇನೋ ಮಾರನೇ ದಿನ ಎಲ್ಲ ಸಂಡೇ ಎಲ್ಲ ಇದ್ವಲ್ಲ, ಆವಾಗ ಚಿಕನ್ನು ಅದು ಇದು ಮಾಡಿಕೊಂಡು ಮಾಡಿ ಅವ್ರಿಗೂ ಗಂಡು ಅವ್ರಿಗೂ ಹೆಣ್ಣಿಗೂ ಗಂಡಿಗೂ ಇಬ್ಬರು ಇಟ್ಟು, ಇನ್ನು ಮಕ್ಕಳೆಲ್ಲ ಇದ್ದರು, ಎಲ್ಲ ಮಕ್ಕಳು ಅವ್ರಿಗೂ ಎಲ್ಲನೂ ಮಾಡ್ದಂಗೂ ಇರತ್ತೆ ಅಂತೇಳಿ ಮಾಡಿ ತಿಂದ್ಕೊಂಡು ಬಂದಿದ್ದಾಯಿತು. ಇನ್ನು ಇವ್ರೂ ತಿಂದಿರ್ತಾರೆ, ಇವರು ಏನು ಇದ್ರದ್ದಿಲ್ಲ, ಎಲ್ಲಾದರೂ ಹೋಟೆಲಲ್ಲಿ ತಿಂತಾರೆ. ತಿನ್ನೋದ್ರಲ್ಲಿ ಇವರು ಹೊಟ್ಟೆಗೆ ಮಾತ್ರ ಮೋಸ ಮಾಡಲ್ಲ, ಹಸಿವು ಹೋಗಿ ತಡ್ಕೊಳ್ಳೋ ಅಂಥವ್ರೆಲ್ಲ ತಿಂದ್ಬಿಡ್ತಾರೆ. ಸರಿ, ಇನ್ನು ಅವತ್ತು ಸಂಡೇ ಆಗಿರೋದ್ರಿಂದ ಅವತ್ತು ತಂದಿದ್ದರು. ಅದನ್ನು ಚಿಕನ್ ಸಾಂಬಾರು ಆ ಥರ ಎಲ್ಲ ಮಾಡಿದೆ. ನಾನು ಯಾವ ಥರ ಮಾಡ್ತೀನಿ ಏನು ಹೇಗೆ ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಶೇರ್ ಮಾಡಿದ್ದೀನಿ, ನೋಡಿ. ಹಾಗೆ ಇನ್ನು ನಮ್ಮ ಹುಡುಗಿದು ಬ್ಲೌಸಸ್ಸು ಎಲ್ಲ ಇದ್ವು, ಅದನ್ನು ಮತ್ತೇನು ಡಿನ್ನರ್ ಇದೆ, ಬೀಗರೂಟ ಇದೆ, ಅದಕ್ಕೂ ಹೋಗಬೇಕು ಅಂತ ಹೇಳ್ಬಿಟ್ಟು ಅವಾಗ ಹೋಗೋವಾಗ ಒಂದೆರಡಾದರೂ ಸ್ಟಿಚ್ ಮಾಡ್ಕೊಂಡು ಎತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇದ್ದೆ. ಅದನ್ನು ಒಂದು ಸ್ಟಿಚ್ ಮಾಡಿದ್ದೀನಿ. ಯಾವ ಥರ ಮಾಡಿದ್ದೀನಿ ಏನು ಹೇಗೆ ಅಂತ ಹೇಳ್ಬಿಟ್ಟು ಹಾಗೆ ನೋಡಿ. ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಇದೇ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಇನ್ನಷ್ಟು ಹಿಂದಿನ ವಿಡಿಯೋಗಳನ್ನು ನೋಡಿ. I hope ನಿಮಗೆ ಇಷ್ಟ ಆಗ್ತವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ ನನ್ನ ವಿಡಿಯೋಸ್ ಇಷ್ಟ ಆದರೆ. ಬನ್ನಿ ಇವಾಗ ವಿಡಿಯೋ ಏನು ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಶನಿವಾರದ ಬೆಳಗ್ಗೆ ಈ ಥರ ಬಿಸಿಬೇಳೆ ಬಾತನ್ನ ಮಾಡಿ ಕೊಟ್ಟಿದ್ದೆ ಮಕ್ಕಳಿಗೆ. ಇನ್ನು ತರಕಾರಿ ಅದು ಇದು ಎಲ್ಲ ಸ್ವಲ್ಪ ಕಡಿಮೆ ಇತ್ತು, ಸರಿ ಇರೋದ್ರಲ್ಲೇನೆ ಅಡ್ಜಸ್ಟ್ ಮಾಡಿ ಬಿಸಿಬೇಳೆ ಬಾತನ್ನ ಮಾಡಿ ಕೊಟ್ಟಿದ್ದೆ. ಇನ್ನು ಆವತ್ತೆಲ್ಲ ಅದೆಲ್ಲ ಆಗಿದ್ದಾದಮೇಲೆ ಹೇಳಿದೆ ಅಲ್ವಾ, ಪೇರೆಂಟ್ಸ್ ಮೀಟಿಂಗು ಆ ಥರ ಎಲ್ಲ ಇತ್ತು, ಸ್ಕೂಲ್ ಹತ್ರ ಎಲ್ಲ ಹೋಗಿ ಬಂದು ಮತ್ತು ಏನೋ ವಿಡಿಯೋನ ಏನು ಮಾಡೋಕ್ಕೆ ಹೋಗಲಿಲ್ಲ. ನೋಡಿ, ಇದು ಬಂದುಬಿಟ್ಟು ಸಂಡೇ ನೆಕ್ಸ್ಟ್ ಡೇ. ಇನ್ನು ಸಂಡೇ ಅಂದರೆ ನಾನ್ ವೆಜ್ ಇದ್ದೇ ಇರುತ್ತಲ್ವ ಅವತ್ತು. ನೋಡಿ, ನಾನೇನೆಲ್ಲ ತೊಗೊಂಡಿದ್ದೀನಿ ಅಂದರೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊಬ್ಬರಿ ಮತ್ತು ಪುದೀನ, ಕೊತ್ತಂಬರಿ, ಈ ಥರ ಎಲ್ಲನೂ, ಟೊಮೊಟೊ ಇನ್ನೂ ಇದ್ದಿದ್ರೆ ಹಾಕಿದ್ರೂ ಚೆನ್ನಾಗೇ ಇರತ್ತೆ. ಇವುಗಳನ್ನ ಎಲ್ಲನೂ ಚೆನ್ನಾಗಿ ಇವಾಗ ರುಬ್ಕೋಬೇಕು.
ಇದಕ್ಕಿಂತ ಮೊದಲೇ ನಾನು ಧನಿಯಾ ಮತ್ತು ಮೆಣಸಿನ್ಕಾಯಿನ ರುಬ್ಬೋಕೆ ಅಂತ ಹೇಳಿ ಹಾಕಿದ್ದೀನಿ ನೋಡಿ. ಇದಕ್ಕೆ ಒಂದು ಸ್ವಲ್ಪ ಕಡಲೆಪಪ್ಪು ಮತ್ತು ಚಕ್ಕೆ, ಲವಂಗ ಇವುಗಳನ್ನ ಎಲ್ಲನೂ, ಗರಂ ಮಸಾಲ ಎಲ್ಲನೂ ಇಲ್ಲಿ ಇದರಲ್ಲಿ ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿ, ಸಾರಿ, ನುಣ್ಣಗೆ ಆಗಿದೆ. ಇವಾಗ ಬಂದ್ಬಿಟ್ಟು ನಾನು ಇವಾಗ ತೋರಿಸಿದೆ ಅಲ್ವಾ, ಆ ಇಂಗ್ರೀಡಿಯೆಂಟ್ಸ್ನ ಎಲ್ಲವನ್ನು ಹಾಕ್ಕೊಂಡು ಇದ್ರ ಜೊತೆಗೇ ರುಬ್ಕೋಬೇಕು. ಅಂದರೆ ಇದು ಧನಿಯಾ ಹಾಕಿದ್ದೆ, ಪೌಡರೆಲ್ಲ ಧನಿಯಾ ಹಾಕಿರೋದ್ರಿಂದ ಸ್ವಲ್ಪ ಅವತ್ತು ಮೊದಲೇ ಹಾಕಿದ್ರೆ ಅದು ಸ್ವಲ್ಪ ಚೆನ್ನಾಗಿ ಫ್ರೈ, ಸಾರಿ, ಫ್ರೈ ಅಂತಲೇ ಅಂತ ಇದ್ದೀನಿ, ನುಣ್ಣಗಾಗತ್ತೆ ಅಂತ ಹೇಳ್ಬಿಟ್ಟು ಮಾಡಿದ್ದು ನೋಡಿ. ಅದು ನಾನು ತೋರಿಸಿದ್ದೆಲ್ಲನೂ ಹಾಕಿದ್ದಾದಮೇಲೆ ಈ ಥರ ರುಬ್ಕೊತಾ ಇದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಪುದೀನ ಮತ್ತು ಹಸಿ ಕೊಬ್ಬರಿ, ಒಣ ಕೊಬ್ಬರಿನೂ ಹಾಕ್ಕೋಬೋದು. ಇನ್ನು ಮಿಕ್ಕ ನಾನು ಧನಿಯಾ ಜೊತೆ ಚಕ್ಕೆ, ಲವಂಗ, ಕಡಲೆಪಪ್ಪು ಮತ್ತು ಧನಿಯಾ ಮತ್ತು ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಮೊದಲೇ ಗ್ರೈಂಡ್ ಮಾಡ್ಕೊಂಡಿದ್ದೆ ಅಲ್ವಾ, ಅದ್ರ ಜೊತೆಗೆ ಇವಾಗ ಇಷ್ಟೂ ಹಾಕಿದ್ದಂಥದ್ದು. ಅಂದರೆ ಪುದೀನ, ಕೊತ್ತಂಬರಿ, ಸಾರಿ, ಚಕ್ಕೆ ಮೊದಲೇ ಹಾಕ್ಬಿಟ್ಟಿದ್ದೀನಿ, ಮತ್ತು ಚಕ್ಕೆ ಅಂತಲೇ ಬರ್ತಾಯಿದೆ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಕೊಬ್ಬರಿ ಇಷ್ಟನ್ನು ಹಾಕಿ ಇವಾಗ ರುಬ್ಕೊಳ್ಳೋಣ. ಅಷ್ಟರಲ್ಲಿ ಅದು ಗ್ರೈಂಡ್ ಆಗೋಷ್ಟರೊಳಗೆ ನಾವು ಚಿಕನ್ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಒಂದು 5-6 ವಿಸಿಲ್ಸು ಆ ಥರ ಇಟ್ಕೊಂಬಿಡೋಣ. ಇದು ಬಂದ್ಬಿಟ್ಟು ದೊಡ್ಡ ಬಾಯ್ಲರ್ ಅಂತ ಹೇಳ್ತೀವಲ್ಲ, ಆ ಥರ ಚಿಕನ್ನು. ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ವಿಸಿಲ್ಸು ಬರಬೇಕಾಗತ್ತೆ. ಅದರಲ್ಲಿ ಚಿಕ್ಕದು ಅಂತ ಹೇಳಿದರೆ ಅದು 1 ವಿಸಿಲ್ 2 ವಿಸಿಲ್ಸ್ಗೆಲ್ಲ ಕುಕ್ ಆಗೋಗುತ್ತೆ. ನಾವು ಕುಕ್ಕರ್ಗೆ ಹಾಕೋ ಅವಶ್ಯಕತೆಯೇ ಇಲ್ಲ ಅಂತ ಅನಿಸುತ್ತೆ. ಇದು ಬಂದ್ಬಿಟ್ಟು ಕುಕ್ಕರ್ಗೆ ಅದು ನಾವು ಚಿಕನ್ ಹಾಕಿ, ನೀರು ಹಾಕಿ ಮತ್ತು ಅರ್ಶಿನ ಪುಡಿ, ಉಪ್ಪು ಇಷ್ಟನ್ನು ಹಾಕಿ ಕುದಿಸ್ಕೊತಾ ಇದ್ದೀನಿ. ಯಾಕೆ ಅಂದರೆ ಒಂದ್ಸಲ ನಾನು ಊರಿಗೆ ಹೋಗಿ ಬಂದಾಗ ಹಾಗೆ ಕುಕ್ಕರು ಎಲ್ಲನೂ ಹಾಳು ಮಾಡಿದರು ಮಕ್ಕಳು. ಅದಕ್ಕೋಸ್ಕರ ನಾನು ಹಾಗೆ ಓಪನ್ ಆಗಿಯೇ ಕುದಿಸಿ ಸಾಂಬಾರನ್ನ ಮಾಡಿದ್ದೆ. ಆವತ್ತು ಬಂದ್ಬಿಟ್ಟು ನಮ್ಮ ಯಜಮಾನ್ರು ಸಾಂಬಾರು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಯಾವಾಗಾದರೂ ಮಾಡಿದ್ರೆ ಇದೇ ಥರನೇ ಮಾಡು ಅಂತ ಹೇಳಿದ್ರು. ನೆಕ್ಸ್ಟ್ ತರೋವಾಗ ಬಂದ್ಬಿಟ್ಟು ನಾನು ಕುಕ್ಕರ್ಗೆ, ಅಂದರೆ ಅವರೇ ಹೇಳಿದ್ದು ಒಂದು 4-5 ವಿಸಿಲ್ಸ್ ಬರ್ಸ್ಬೇಕು, ಆ ಥರ ಕುದಿಸು ಅಂತ ಹೇಳ್ಬಿಟ್ಟು. ನಾನು ನಾರ್ಮಲಾಗಿ ಕುದಿಸಿದ್ರೆ ಮತ್ತೆ ಆ ಥರ ಹೇಳಿದ್ರೆ ಸರಿ ನಾ ಕುಕ್ಕರ್ಗೆ ಹಾಕಬೇಕು ಅಂತ ಹೇಳ್ತಾ ಇದ್ದಾರಲ್ವ, ಅಂದರೆ ನಾಟಿ ಕೋಳಿ ಅವತ್ತು ತಂದಿದ್ದಿದ್ದು, ಸರಿ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕಿದ್ರೆ ಈ ಮೊನ್ನೆನೇ ಚೆನ್ನಾಗಿತ್ತು, ಇವತ್ತು ಸಾಂಬಾರು ಟೇಸ್ಟೇ ಇಲ್ಲ, ಅವತ್ತೆಷ್ಟು ಚೆನ್ನಾಗಿತ್ತು ಅಂತ ಹಾಗೆ ಮಾಡು, ಗ್ಯಾಸ್ ಹೋದ್ರೂ ಹೋಗಲಿ ಅಂತ ಹೇಳಿಬಿಟ್ಟು ಇದು ಮಾಡಿದ್ರು. ಅದಕ್ಕೋಸ್ಕರನೇ ಇವಾಗ ಈ ಥರ ಕುದಿಸ್ತಾ ಇದ್ದೀನಿ. ನಾನು ಯಾವ ಥರ ಮಾಡಿದೆ, ಏನು ಹೇಗೆ ಅಂತ ಹೇಳಿ ಇವಾಗ ತೋರಿಸ್ತೀನಿ. ಹೇಳಬೇಕು ಅಂದರೆ ಮೊದಲು ಅಂದರೆ ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಮಾಡಿದ್ರೆ ಅದೇ ಥರನೇ ಮಾಡ್ತಾಯಿದ್ದಿದ್ದು. ಮೊದಲು ಈ ಥರ ಚಿಕನ್ಗೆ ಧನಿಯಾ ಪುಡಿ, ಖಾರ ಪುಡಿ, ಉಪ್ಪು, ಅರಿಶಿನ ಪುಡಿ ಇಷ್ಟನ್ನು ಹಾಕಿ ಮೊದಲು ಕುದಿಸ್ಕೊಂಬಿಡ್ತಾಯಿದ್ರು. ಅದೆಲ್ಲ ಕುದಿಸ್ಕೊಂಡಿದ್ದಾಗಿದ್ದಾದಮೇಲೆ ಕೊಬ್ಬರಿ ಮತ್ತು ಇದು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಇವುಗಳನ್ನ ರುಬ್ಕೊಂಡು ಲಾಸ್ಟಲ್ಲಿ ಇನ್ನೇನು ಸ್ವಲ್ಪ ಚೆನ್ನಾಗಿ ಚಿಕನ್ ಎಲ್ಲ ಕುದ್ದಿದ್ದಾದಮೇಲೆ ಇನ್ನೇನು ಸ್ವಲ್ಪ ಹೊತ್ತಿಗೆ ಇಳಿಸ್ಬೇಕು ಅನ್ನೋವಾಗ ಹಾಕ್ತಾಯಿದ್ರು. ಇವ್ರಿಗೆ ಆ ಟೇಸ್ಟ್ ಬೇಕು ಅಂತ ಹೇಳಿ ಅನ್ನಿಸ್ತು. ಸರಿ ಹಾಗೆ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ನೋಡಿ ಎಲ್ಲನೂ ಮಸಾಲೆ ಎಲ್ಲನೂ ರುಬ್ಕೊಂಡಿರೋದೆಲ್ಲ ಆಗಿದೆ. ಈಗಾಗಲೇ 4-5 ವಿಸಿಲ್ಸನ್ನು ಕೂಗಿಸ್ಕೊಂಡು ಇದು ಆಯಿತು. ಅದನ್ನು ಪಕ್ಕಕ್ಕಿಟ್ಟು ಇವಾಗ ನಾವು ರುಬ್ಕೊಂಡಿದ್ದಂಥ ಮಸಾಲೆನ ಒಗ್ಗರಣೆ ಕೊಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇದು ವಿಸಿಲ್ ಹೋಗೋಷ್ಟ್ರೊಳಗಡೆ ಅದನ್ನು ಕುದಿಸಿದ್ರೆ ಕುದಿಸೋಷ್ಟ್ರೊಳಗಡೆ ನಮಗೆ ವಿಸಿಲು ಹೋಗುತ್ತೆ ಮತ್ತು ಆ ಚಿಕನ್ ಪೀಸಸ್ಸು ಇದ್ರ ಒಳಗಡೆ ಸೇರಿಸ್ಬೋದು ಅಂತ ಹೇಳ್ಬಿಟ್ಟು ಈ ಥರ ಒಗ್ಗರಣೆನ ಕೊಟ್ಕೊತಾ ಇದ್ದೀನಿ. ಮೊದಲು ಆಯಿಲ್ ಹಾಕ್ಬಿಟ್ಟು ಒಂದು ಈರುಳ್ಳಿನ ಕಟ್ ಮಾಡಿಟ್ಕೊಂಡು ಅದನ್ನು ಫ್ರೈ ಆಗಿದ್ದಾದಮೇಲೆ ನಾವು ರುಬ್ಬಿ ಇಟ್ಕೊಂಡಿದ್ದಂಥ ಮಸಾಲೆನ ಹಾಕಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡಿದಷ್ಟು ನಮಗೆ ಸಾಂಬಾರು ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಫ್ರೈ ಮಾಡೋದೇ ಬೇರೆ ಇರತ್ತೆ, ಹಾಗೆ ಕುದಿಸೋದೇ ಬೇರೆ ಇರತ್ತೆ. ಒಂದ್ಸಲ ಬೇಕಾದರೆ ಅಬ್ಸರ್ವ್ ಮಾಡಿ ಆ ಥರ. ಇವಾಗ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿದ್ದಾದಮೇಲೆ ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ಹಾಗೆ ನಾವು ಕುದಿಸ್ಕೋಬೇಕು ಸಾರನ್ನ. ಹಾಗೆ ಇನ್ನೊಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ, ಅದೂ ಅಷ್ಟೇ ಕುದೀತಾ ಇದೆ. ಇನ್ನು ಅದಕ್ಕೂ ಕುದ್ದಿದ್ದಾದಮೇಲೆ ಅಕ್ಕಿ ಎಲ್ಲ ನುಣ್ಣಗಾದ್ಮೇಲೆ, ಅಂದರೆ ನುಣ್ಣಗ ಅಂದರೆ ನಮ್ಗೆ ಎಷ್ಟು ಬೇಕಷ್ಟು ನೋಡ್ಕೋಬೇಕಲ್ವ, ಅಷ್ಟು ನುಣ್ಣಗನೂ ಆಗಬಾರ್ದು, ಅಷ್ಟು ಅಕ್ಕಿ ಥರನೂ ಇರಬಾರ್ದು, ಅನ್ನದ ಥರನೂ ಇರಬಾರ್ದು. ಆ ಥರ ಇರುವಾಗ ಹಿಟ್ಟನ್ನ ಹಾಕ್ಕೋಬೇಕು. ನೋಡಿ ಇವಾಗ ಇಲ್ಲಿ ಬಂದ್ಬಿಟ್ಟು ಚೆನ್ನಾಗಿ ಫ್ರೈ ಆಗಿದೆ. ಫ್ರೈ ಆಗಿರೋದಕ್ಕೆ ಒಂಚೂರು ನೀರನ್ನ ಸೇರಿಸ್ಕೊಂಡು ಇವಾಗ ಕುದಿಸ್ಕೊಳ್ಳೋಣ. ಈ ಥರ ಎಲ್ಲ ಆಗ್ತಾಯಿದೆ ಎಲ್ಲ ಕೆಲಸಗಳು, ಆ ಕಡೆ ಒಂದು ಈ ಕಡೆ ಒಂದು ಎಲ್ಲನೂ ಈ ಥರ ಮಾಡಿಬಿಟ್ರೆ ನಾವು ಅಡುಗೆ ಅನ್ನೋದು ಬೇಗನೆ ಮಾಡ್ಕೊಂಬಿಡ್ಬೋದು. ಒಂದೊಂದಕ್ಕೆ ಕಾದ್ಕೊಂಡಿದ್ರೆ ಅದು ಒಂದೊಂದು ಒಂದೊಂದು ಟೈಮ್ ಆಗತ್ತೆ, ಜಾಸ್ತಿ ಹೊತ್ತು ಹಿಡಿಯತ್ತೆ ಆ ಥರ. ಇವಾಗ ಗ್ರೈಂಡರಲ್ಲಿ ರುಬ್ಬಿದ್ದಂಥದ್ದಲ್ವ, ಆ ಗ್ರೈಂಡರಲ್ಲಿ ಇರೋಂಥ ನೀರನ್ನ ಎಲ್ಲನೂ ಹಾಕ್ತಾಯಿದ್ದೀನಿ. ಹಾಕಿ ನಮಗೆ ಎಷ್ಟು ನೀರು ಇದರಲ್ಲಿ ಚಿಕನಲ್ಲಿ ನೀರಿರುತ್ತೆ, ಅದನ್ನು ನೋಡಿಕೊಂಡು ಇದನ್ನು ನೋಡಿಕೊಂಡು ನಾವು ನೀರನ್ನ ಹಾಕಿ ಕುದಿಸ್ಕೋಬೇಕು. ಅದಕ್ಕೂ ಅಷ್ಟೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋಬೇಕು. ಇದು ನಾವು ಚಿಕನ್ನ ಕುದಿಸಿರೋದ್ರಲ್ಲಿನೂ ಉಪ್ಪಿರುತ್ತೆ, ಅದನ್ನು ನೋಡಿಕೊಂಡು ಹಾಕ್ಕೋಬೇಕು. ಎರಡು ಬ್ಯಾಲೆನ್ಸ್ ಆಗೋ ಥರ, ಜಾಸ್ತಿ ಆಗಬಾರ್ದು ಆ ಥರ.
ನೋಡಿ, ಇಷ್ಟು ನೀರನ್ನ ಸೇರಿಸಿ ಇವಾಗ ಕುದಿಸ್ತಾ ಇದ್ದೀನಿ. ನಾವು ಮಿಕ್ಸಿನಲ್ಲಿ ಹಾಕಿದ್ರೆ ತುಂಬಾ ನುಣ್ಣಗಾಗೋಗುತ್ತೆ. ಈ ಥರ ಗ್ರೈಂಡರಲ್ಲಿ ಹಾಕಿದ್ರೆ, ಮಿಕ್ಸಿನಲ್ಲಿ ಹಾಕಿದ್ರು ಸ್ವಲ್ಪ ತೆರೆ ತೆರೆಯಾಗಿ ಹಾಕ್ಕೋಬೇಕು. ನೋಡಿ, ಇವಾಗ ಬಂದ್ಬಿಟ್ಟು ಅದು ಕುದಿದಿರೋದೆಲ್ಲ ಆಗಿದೆ. ಅದಕ್ಕೆ ಚಿಕನ್ ಪೀಸಸ್ನ ಸೇರಿಸಿದ್ದೀನಿ, ಅದರಲ್ಲಿರೋ ನೀರು ಎಲ್ಲವನ್ನು ಸೇರಿಸಿದ್ದೀನಿ. ಹಾಗೆ ನನ್ನ ಮಗ ಏನೋ ಕೇಳ್ತಾ ಇದ್ದ, ಅವನಿಗೆ ವಿಡಿಯೋ ಮಾಡ್ತಾ ಇರೋದು ಗೊತ್ತಿಲ್ಲ, ಅದಕ್ಕೆ ವಿಡಿಯೋ ರನ್ ಆಗ್ತಾ ಇದೆಯಲ್ಲ ಅಂತ ಹೇಳಿ ನೋಡ್ತಾ ಇದ್ದಾನೆ. ಹಾಗೆ ಪೀಸಸ್ ಎಲ್ಲ ಆಗಿದ್ದಾದಮೇಲೆ ಇನ್ನೊಂದು ಕಡೆ ಮುದ್ದೆಗೂ ಹಿಟ್ಟು ಹಾಕಿ ಕಲಸಿ ಇಡ್ತಾಯಿದ್ದೀನಿ. ನೋಡ್ರಲ್ಲ ಫ್ರೆಂಡ್ಸ್, ಈ ಥರ ನನ್ನ ವ್ಲಾಗ್ಸು ಈ ಥರ ಇರ್ತವೆ. ನನ್ನ ರೊಟೀನು, ಹಾಗೆ ನಾನು ಮಾಡೋ ಅಡುಗೆ ಯಾವ ಥರ ಮಾಡ್ತೀನಿ ಏನು ಅದು, ಮತ್ತು ಬಟ್ಟೆ ಸ್ಟಿಚಿಂಗು, ಈ ಥರ ಎಲ್ಲನೂ ನನ್ನ ರೊಟೀನ್ ಹೇಗಿರುತ್ತೆ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. I hope ನಿಮಗೆ ಇಷ್ಟ ಆಗತ್ತೆ ಅಂತ ಹೇಳ್ತೀನಿ, ಅಂದ್ಕೊಳ್ತೀನಿ. ಅಂದರೆ ಇದೆಲ್ಲ ತೋರಿಸೋದು ಏನಕ್ಕೆ ಅಂತ ಹೇಳಿದ್ರೆ, ಏನೋ ನಿಮಗೂ ಒಂಥರ ಮೋಟಿವೇಶನ್ನು ಆ ಥರ ಆಗ್ಬೋದಲ್ವ. ಈ ಥರ ಎಲ್ಲ ನಾವು ಮಾಡ್ಕೋಬೋದು. ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಶೈಲಿಯಲ್ಲಿ ಮಾಡ್ತಾರೆ, ಓ ಈ ಥರನೂ ಮಾಡ್ಬೋದು ಅಂತ ಹೇಳಿಬಿಟ್ಟು ಇರುತ್ತಲ್ವ, ಅದಕ್ಕೋಸ್ಕರ ಅಷ್ಟೇ. ನೋಡಿ, ಮುದ್ದೆಗೆ ಎಲ್ಲನೂ ಹಾಕಿ, ಹಿಟ್ಟು ಎಲ್ಲ ಹಾಕಿ ತಿರುಗಿಸಿರೋದೆಲ್ಲ ಆಗಿದೆ, ಮತ್ತು ತೊಳಸಿರೋದು, ಮತ್ತು ಇನ್ನೂ ಒಂದು ಸ್ವಲ್ಪ ತಟ್ಟೆ ಮುಚ್ಚಿಟ್ಟು ಇನ್ನೊಂದು ಸ್ವಲ್ಪ ಇದ್ದರೆ ಒಂದು 5 ಮಿನಿಟ್ಸ್ ಆ ಥರ ಇರಬೇಕು, ಅಲ್ಲಿವರೆಗೂ ಹಾಗೆ ಮುಚ್ಚಿಡೋಣ. ಇವಾಗ ಬಂದ್ಬಿಟ್ಟು ಚಿಕನ್ನು ಬಂದ್ಬಿಟ್ಟು ನೋಡಿ ಈ ಥರ ಕುದೀತಾ ಇದೆ, ಆಗಿದೆ ಎಲ್ಲನೂ. ಆ ಚಿಕನ್ನು ಎಲ್ಲ ಆಗಿದ್ದಾದಮೇಲೆ ತಿಂದಿದ್ದು ಎಲ್ಲನೂ ಆಯಿತು. ವಿಡಿಯೋನ ಮತ್ತೆ ಏನು ಮಾಡೋಕ್ಕೆ ಹೋಗಲಿಲ್ಲ. ಇದು ಬಂದ್ಬಿಟ್ಟು ಸಾಯಂಕಾಲ ಹೇಳ್ದೆ ಅಲ್ವಾ, ನಮ್ಮ ಹುಡುಗಿದು ಬ್ಲೌಸು ಎಲ್ಲ ಇತ್ತು, ಇನ್ನು ಸ್ಟಿಚ್ ಮಾಡಬೇಕು, ಡಿನ್ನರ್ ಇದೆ, ಆವಾಗ ಹೋಗೋವಾಗ ತೊಗೊಂಡು ಹೋಗಬೇಕು ಅಂತ ಹೇಳಿಬಿಟ್ಟು ಅದಕ್ಕೆ ಇದು ಒಂದು ಬ್ಲೌಸ್ನ ಈ ಥರ ಸ್ಟಿಚ್ ಮಾಡಿದೆ. ನೋಡಿ, ಹ್ಯಾಂಡ್ಸ್ಗೆ ಎಲ್ಲನೂ ಈ ಥರ ಬಂದಿದೆ. ಇದರಲ್ಲಿ ಬಫ್ ಕೊಟ್ಟಿದ್ದೀನಿ ಈ ಥರ. ಹಿಂದೆ ಬ್ಯಾಕೂ ಅಷ್ಟೇ ನೋಡಿದ್ದೀರಲ್ಲ, ಅದೂ ಅಷ್ಟೇ ಚೆನ್ನಾಗಿ ಬಂದಿದೆ. ಬೀಡ್ಸ್ ಹಾಕಿದ್ದೀನಿ, ದಾರ ಹಾಕಿ ಅದ್ರ ಮಧ್ಯದಲ್ಲಿ ಬೀಡ್ಸ್ ಹಾಕಿದ್ದೀನಿ, ಚೆನ್ನಾಗಿ ಬಂದಿದೆ. ಇಲ್ಲಿ ಒಂದು ಸ್ಲೀವ್ಸ್ಗೆ ಅಲ್ಲಿ ಒಂದು ಬೀಡ್ಸ್ ಇಟ್ಟಿದ್ರೆ ನೋಡೋಕ್ಕೆ ಚೆನ್ನಾಗಿರುತ್ತೆ. ಈ ಥರ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿದೆ ನೋಡಿ. ಇದೇ ಹೇಳಿದ್ದು ಬೀಡ್ಸ್ ಎಲ್ಲ ಹಾಕಿರೋದಕ್ಕೆ ಗ್ರ್ಯಾಂಡ್ ಲುಕ್ಕು ಕೊಡುತ್ತೆ, ಚೆನ್ನಾಗಿದೆ. ಅದೊಂಥರ ಹೊಸ ಡಿಸೈನ್ ಥರ. ಸರಿ, ಮತ್ತು ಅದೇ ಅಂದರೆ ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ ಅಂತೇಳ್ಬಿಟ್ಟು ಅದ್ರ ಕೆಳಗಡೆ ಸ್ಯಾರಿ ಪೀಸನ್ನ ತಗೊಂಡು ಅದು ಸ್ವಲ್ಪ ಆ ಥರ ಡಿಸೈನು ಮಾಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಎಲ್ಲ ಇದೆ.
ನೋಡಿ, ಇದು ಬಂದ್ಬಿಟ್ಟು ಹಿಂದ್ಗಡೆ ದಾರ ಈ ಥರ ಹಾಕಿದ್ದೀನಿ ಬೀಡ್ಸು. ಅದೂ ಅಷ್ಟೇ, ನಾವು ನ್ಯಾಚುರಲ್ ಅಂದರೆ ನಾರ್ಮಲಾಗಿ ಇದೇ ಥರ ಮಾಡಿಕೊಂಡ್ರೆ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನಾಳೆ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.